Hi friends, welcome back to my channel. ಇದು ಸಾಂಬಾರು ಪೌಡ್ರದ್ದು ಏನೇನು ಹಾಕ್ತಾರೆ ಅಂತ ನೋಡಿ. ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ, ಅಕ್ಕಿ, ಜೀರಿಗೆ, ಮತ್ತು ಇದು ನೋಡಿ ಸಾಸಿವೆ, ಸಾಸಿವೆ ಆದಮೇಲೆ ಮೆಂತ್ಯ ಮತ್ತು ಮೆಣಸು, ಇಷ್ಟನ್ನು ಹಾಕಬೇಕು. ಒಂದೊಂದು ಕೆ ಜಿಗೆ ಎಲ್ಲ ಕಾಲು ಕಾಲು ಕೆ ಜಿ, ಅರ್ಧ ಕೆ ಜಿ. ಮತ್ತು ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಸಾಂಬಾರು ಬೀಜ ಅಂದರೆ ಧನಿಯಾ, ಇಷ್ಟನ್ನು ಹುರ್ಕೋಬೇಕು. ಅದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕಾಲು ಕೆ ಜಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಕೆ ಜಿ, ಇಷ್ಟನ್ನು ಹಾಕಬೇಕು. ಇದು ನೋಡಿ ಉದ್ದಿನಬೇಳೆ, ಇದನ್ನು ಈ ಥರ ಹುರ್ಕೊಬೇಕು ಫಸ್ಟು, ಈ ಕಲರ್ ಬರಬೇಕು, ಅದು ಫ್ಲೇವರ್ ಬರುತ್ತೆ, ಸ್ಮೆಲ್ಲು. ಅದಾದಮೇಲೆ ಕಡಲೆಬೇಳೆ, ಕಡಲೆಬೇಳೆನೂ ಅಷ್ಟೇ ಹುರ್ಕೊಬೇಕು ಚೆನ್ನಾಗಿ, ಅದು ಕಲರ್ ಚೇಂಜ್ ಆಗುತ್ತೆ, ಬ್ರೌನ್ ಥರ ಬರುತ್ತೆ. ಅದಾದಮೇಲೆ ಜೀರಿಗೆ, ಜೀರಿಗೆನೂ ಹುರ್ಕೊಬೇಕು. ಎಲ್ಲ ನಾನು ಒನ್ ಕೆ ಜಿ ಸಾಂಬಾರಾಗೆ ಎಲ್ಲ ಅರ್ಧ ಅರ್ಧ ಕೆ ಜಿ, ಕಾಲು ಕೆ ಜಿ ಹಾಕಿ ಮಾಡ್ತಾಯಿರೋದು. ಇದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮತ್ತು ಸಾಸಿವೆ, ಸಾಸಿವೆನೂ ಹುರ್ಕೊಬೇಕು. ನೋಡಿ ಅದು ಕಲರ್ ಈ ಕಲರ್ ಬರುತ್ತೆ. ಫಸ್ಟ್ ಆ ಕಲರ್ ಇತ್ತು, ಹುರಿದ್ಮೇಲೆ ಈ ಕಲರು ಸ್ಮೆಲ್ ಬರುತ್ತೆ, ಅದು ಫ್ಲೇವರ್ ಬರುತ್ತೆ. ಅದಾದಮೇಲೆ ಮೆಂತೆ, ಮೆಂತೆನೂ ಸಹ ಹುರ್ಕೊಬೇಕು. ಇದೂ ಅಷ್ಟೇ ಕಾಲು ಕೆ ಜಿ ಹಾಕಿದ್ದೀನಿ. ಇದೆಲ್ಲ ನಮ್ಮಮ್ಮನೇ ಹೇಳಿದ್ದು ಯಾ ಎಷ್ಟೆಷ್ಟು ಹಾಕಬೇಕಂತ. ಮೆಣಸು ನೋಡಿ, ಮೆಣಸು ಅಷ್ಟೇ ಕಾಲು ಕೆ ಜಿ. ಇದನ್ನೆಲ್ಲ ಹುರ್ಕೊಂಡು ಎಲ್ಲನೂ ಹುರಿದಿಟ್ಕೊಬೇಕು. ಮತ್ತು ಅಕ್ಕಿ, ಅಕ್ಕಿ ಒಂದು ಕಾಲು ಕೆ ಜಿ ಹೇಳಿದರು, ಅದನ್ನು ಸಹ ಹುರ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಯಾವಾಗಲೂ ನಮ್ಮಮ್ಮನೇ ಮಾಡಿಕೊಡ್ತಾಯಿದ್ರು, ಈ ಸಲ ನಾನೇ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂತು. ಇದು ಅರಿಶಿನ, ಅರಿಶಿನದ ಕೊನೆ, ಇದನ್ನು ಅಷ್ಟೇ ಹುರಿದ್ಬಿಟ್ಟು ಆಮೇಲೆ ಪುಡಿ ಮಾಡಿ ಹಾಕಬೇಕು ರುಬ್ಬಬೇಕಾದ್ರೆ, ಪೌಡರ್ ಮಾಡಿಸೋದಕ್ಕೆ ಸಾರಿ. ಇದು ಧನಿಯಾ ನೋಡಿ, ಅದೇ ಸಾಂಬಾರು ಬೀಜ ಅಂತಾರಲ್ಲ ಅದು. ಇದನ್ನು ಅಷ್ಟೇ ಸ್ವಲ್ಪ ಕೆಂಪುಗೆ ಫ್ಲೇವರ್ ಸ್ಮೆಲ್ ಬರೋ ಥರ ಹುರ್ಕೊಬೇಕು. ಅದಾದಮೇಲೆ ಕರ್ಬೇವಿನ ಸೊಪ್ಪು, ಇದು ಸ್ವಲ್ಪ ಹಸಿ ಇತ್ತು, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಂತು. ಇದನ್ನೆಲ್ಲ ಹುರಿದಾದ್ಮೇಲೆ ನೋಡಿ ಈ ಥರ ಬರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಈ ಥರ ಇಡಬೇಕು. ಇದು ಅರಿಶಿನ, ಅದು ಸಪ್ರೇಟಾಗಿ ಇಟ್ಟಿದ್ದೆ, ಅದು ಸ್ವಲ್ಪ ಪೌಡ್ರ್ ಮಾಡೋಣ ಅಂತ. ಧನಿಯನೂ ಅಷ್ಟೇ ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟಿದ್ದೆ, ಇಲ್ಲಾಂದರೆ ಅದೊಂಥರ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ ಹಾಗೆ ಇಟ್ಬಿಟ್ರೆ. ಅದಕ್ಕೋಸ್ಕರ ನೋಡಿ ಅದಾದಮೇಲೆ ಪೌಡ್ರು ಸ್ವಲ್ಪ ಪೌಡ್ರು ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಬಿಸಿಲಲ್ಲಿ ಒಣಗಾಕಿದ್ದೆ. ಅದಾದಮೇಲೆ ಮೆಣಸಿನ್ಕಾಯಿ ನಾನು ಹುರಿದಿರಲಿಲ್ಲ, ಅದು ಒಂದು ಸಲ ಫಸ್ಟು ಕ್ಲೀನ್ ಮಾಡಿ ತೊಟ್ಟೆಲ್ಲ ತೆಗೆದು ಕ್ಲೀನ್ ಮಾಡಿ ಒಣಗ್ಸೋಕೆ ಇಟ್ಟಿದ್ದೀನಿ. ನೋಡಿ ಪಾರಿವಾಳ ಬರ್ತಾಯಿದ್ವು, ಅದಕ್ಕೆ ಅಲ್ಲಿ ಕುತ್ಕೊಂಡಿದ್ದೆ. ಒಣಗಿಸಾದ್ಮೇಲೆ ಅದನ್ನು ಹುರಿಬೇಕು ಒಣಮೆಣ್ಸಿನ್ಕಾಯಿ. ಅದು ಹಂಗೆ ಹುರಿದ್ರೆ ಅದು ಪೌಡ್ರ್ ಆಗಲ್ಲ, ನೀಟಾಗಿ ತರಿ ತರಿ ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲನೂ ಹುರಿದು ಹುರಿದಾದ್ಮೇಲೆ ಸ್ವಲ್ಪ ಆರಾಕಿದ್ದೀನಿ ನೋಡಿ ಚೀಲದ ಮೇಲೆ. ಅದೆಲ್ಲ ಫುಲ್ ತಣ್ಣಗಾದಮೇಲೆ ಅದನ್ನು ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬಿಟ್ಟು ಮಿಲ್ ಮಾಡಿಸ್ಕೊಂಬಂದೆ ನೋಡಿ. ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು, ತುಂಬ ಚೆನ್ನಾಗಿತ್ತು. ಇವತ್ತೆಲ್ಲ ಮಾಡಿದ ತಕ್ಷಣ ಅದನ್ನು ಜಲ್ಡಿ ಆಡಬೇಕು, ಒಂದ್ರಾಡಿಡಬೇಕು. ನಾನು ಅದನ್ನು ಸಾರಿ ಅದನ್ನು ಒಂದ್ರಾಡಿರೋದು ವೀಡಿಯೋ ಹಾಕಿಲ್ಲ. ಒಂದ್ರಾಡಿ ಬಾಕ್ಸಿಗೆ ತುಂಬಿಟ್ಕೊಂಡು ಅದನ್ನು ಖಾರದ ಪುಡಿನಲ್ಲಿ ಸಾಂಬಾರು ಮಾಡಿದೆ, ಚೆನ್ನಾಗಿತ್ತು ಫಸ್ಟ್ ಟೈಮು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.